ಈ ವಿಡಿಯೋದಲ್ಲಿ ಒಂದು ವಿಶೇಷ ನಿಮಗೆ ತಿಳಿಸ್ತಕ್ಕಂಥದ್ದು ಬಯಸ್ತೇನೆ. ಅಗ್ರಹಾರ ಬೆಳಗುಲಿಯಲ್ಲಿರ್ತಕ್ಕಂತಹ ಬೆಟ್ಟೇಶ್ವರ ದೇವಾಲಯದ ಬೆಟ್ಟೇಶ್ವರದ ಮೂಲಲಿಂಗಕ್ಕೆ ಬೆಳಗಿನ ಜಾವದ ಸೂರ್ಯನ ಬಿಸಿಲು ತಾಕ್ತಕ್ಕಂತಹ ರೀತಿಯಲ್ಲಿ ನಿರ್ಮಾಣ ಮಾಡಿದ್ದಾರೆ. ಅದರ ಮೂಲ ಇಲ್ಲಿಂದನೇ ಪ್ರಾರಂಭ ಆಗುತ್ತೆ. ನೋಡಿ, ಹೊರಭಾಗದಲ್ಲಿ ಈ ರೀತಿಯಾಗಿರ್ತಕ್ಕಂತಹ ಒಂದು ಕಿಂಡಿಯನ್ನ ಮಾಡಲಾಗಿದೆ. ಇದರ ಒಳಭಾಗದಲ್ಲಿ ಬೃಹತ್ತಾಗಿರ್ತಕ್ಕಂತಹ ಒಂದು ನಂದಿಯನ್ನ ಕೆತ್ತಲಾಗಿದೆ. ಆ ನಂದಿಯ ಕಿವಿಯ ಭಾಗದಲ್ಲಿ ಒಂದು ಹೋಲನ್ನ ಮಾಡಲಾಗಿದೆ. ಅದು ನೇರವಾಗಿ ಗರ್ಭಗುಡಿಗೆ ಶಿವನ ಕಿರಣವನ್ನ ತಾಗಿಸ್ತಕ್ಕಂತಹ ರೀತಿಯಲ್ಲಿ ಅತ್ಯಂತ ಚಾಣಾಕ್ಷತನದಿಂದ ಈ ದೇವಾಲಯವನ್ನ ಮತ್ತು ನಂದಿಯ ವಿಗ್ರಹವನ್ನ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಇದು ವಿಶೇಷ. ಒಳಗಿನ ಭಾಗದಲ್ಲಿ ನಂದಿಯ ವಿಗ್ರಹವನ್ನು ನಾನು ನಿಮ್ಗೆ ತೋರಿಸ್ತೇನೆ ಸ್ನೇಹಿತರೆ. ಸ್ನೇಹಿತರೆ, ಇದೇ ಬೆಟ್ಟೇಶ್ವರ ದೇವಾಲಯದಲ್ಲಿ ನಿಮ್ಗೆ ಕಾಣ್ತಾ ಇರ್ತಕ್ಕಂತಹ ಅತ್ಯಂತ ಸುಂದರವಾಗಿರ್ತಕ್ಕಂತಹ ಬಸವನ ಮೂರ್ತಿ. ಈ ಬಸವನ ಮೂರ್ತಿ ಶಿವನ ದೇವಾಲಯದಲ್ಲಿ ಸಹಜವಾಗಿ ಸಾಮಾನ್ಯವಾಗಿ ನಿರ್ಮಾಣ ಮಾಡಲಾಗಿರುತ್ತೆ. ಈ ಬಸವನ ಮೂರ್ತಿಯ ವಿಶೇಷವನ್ನ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ತೇನೆ ಸ್ನೇಹಿತರೆ. ಇದೇ ಬೃಹತ್ ಗಾತ್ರದ ನಂದಿ ವಿಗ್ರಹ. ಅತ್ಯಂತ ಸುಂದರವಾಗಿರ್ತಕ್ಕಂತಹ ರೀತಿಯಲ್ಲಿ ನಂದಿ ವಿಗ್ರಹವನ್ನ ಕೆತ್ತಲಾಗಿದೆ. ಈ ನಂದಿ ವಿಗ್ರಹದ ವಿಶೇಷತೆಯನ್ನ ನಾನು ನಿಮಗೆ ಆಗ್ಲೇ ತಿಳಿಸಿದ್ದೇನೆ ಸ್ನೇಹಿತರೆ. ದಿನನಿತ್ಯ ಸೂರ್ಯನ ಕಿರಣಗಳು ಆ ಬೆಟ್ಟೇಶ್ವರ ಸ್ವಾಮಿಯ ಮೂಲಲಿಂಗಕ್ಕೆ ಸ್ಪರ್ಶಿಸುವಂತೆ ಈ ಬಸವನ ಮೂರ್ತಿಯನ್ನ ನಿರ್ಮಿಸಲಾಗಿದೆ. ಅತ್ಯಂತ ದೊಡ್ಡದಾಗಿರ್ತಕ್ಕಂತಹ ಬಸವನ ಮೂರ್ತಿ. ಈ ಬಸವನ ಮೂರ್ತಿಯ ಕಿವಿಯ ಭಾಗದಿಂದ ಸೂರ್ಯನ ಕಿರಣಗಳ ರಶ್ಮಿ ದಾಟಿ ಆ ಬೆಟ್ಟೇಶ್ವರ ಸ್ವಾಮಿಯ ಪಾದಗಳಿಗೆ ಸ್ಪರ್ಶನೆ ಮಾಡ್ತಕ್ಕಂತಹ ರೀತಿಯಲ್ಲಿ ನಿರ್ಮಿಸಲಾಗಿದೆ. ನಿಮಗೆ ಕಾಣ್ತಾ ಇರ್ತಕ್ಕಂಥದ್ದು ಗೋಡೆಯ ಭಾಗದಲ್ಲಿ ಇರ್ತಕ್ಕಂತಹ ಒಂದು ಬೆಳಕಿನ ಕಿಂಡಿ. ಈ ಕಿಂಡಿಯನ್ನ ಹಾದು ಸೂರ್ಯನ ಕಿರಣಗಳು ಆ ಬೆಟ್ಟೇಶ್ವರ ಸ್ವಾಮಿಯನ್ನ ಸ್ಪರ್ಶನೆ ಮಾಡ್ತಕ್ಕಂತಹ ರೀತಿಯಲ್ಲಿ ಕೆತ್ತಲಾಗಿದೆ. ಈಗ ನೋಡಿ ಸ್ನೇಹಿತರೆ, ಈಗ ನಿಮ್ಗೆ ಕಾಣ್ತಾ ಇರ್ತಕ್ಕಂಥದ್ದು ಆ ಕಿಂಡಿಯ ಮುಂಭಾಗದಲ್ಲಿ ಇರ್ತಕ್ಕಂಥದ್ದೇ ನಂದಿಯ ಬೃಹತ್ ವಿಗ್ರಹ. ಈ ನಂದಿಯ ವಿಗ್ರಹದ ಕಿವಿಯ ಕೆಳಭಾಗದಲ್ಲಿ ಒಂದು ಹೋಲನ್ನ ಮಾಡಲಾಗಿದೆ ಮುಖದ ಪಕ್ಕದಲ್ಲಿ. ಈ ಹೋಲ್ನಲ್ಲಿ ಆ ಸೂರ್ಯ ಕಿರಣಗಳು ಹಾದು ಆ ಬೆಟ್ಟೇಶ್ವರ ಸ್ವಾಮಿಯ ಲಿಂಗದ ಪಾದವನ್ನ ಸ್ಪರ್ಶಿಸ್ತಕ್ಕಂತಹ ರೀತಿಯಲ್ಲಿ ಇದನ್ನ ಕೆತ್ತನೆ ಮಾಡಲಾಗಿದೆ. ನಾವು ಎಲ್ಲೋ ದೂರದ ಊರುಗಳಲ್ಲಿ ಈ ತರದ ವಿಸ್ಮಯಗಳನ್ನ ನೋಡಿದ್ದೇವೆ. ಇಲ್ಲೇ ನುಗ್ಗೇಹಳ್ಳಿ ಸಮೀಪ ಇರ್ತಕ್ಕಂತಹ ಇಂತಹ ಒಂದು ಊರಿನಲ್ಲಿರ್ತಕ್ಕಂತಹ ದೇವಾಲಯವನ್ನ ನಮ್ಗೆ ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಗಿರಲ್ಲ ಸ್ನೇಹಿತರೆ. ಹಾಗಾಗಿ ನೀವು ಈ ದೇವಾಲಯವನ್ನ ಭೇಟಿ ಮಾಡಿ ಈ ವಿಸ್ಮಯವನ್ನ ಕಣ್ತುಂಬ್ಕೋಬೇಕಾಗಿ ನಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ.
ಮುಂದಿನ ವಿಡಿಯೋದೊಂದಿಗೆ ಭೇಟಿ ಮಾಡ್ತೀನಿ. ನಮಸ್ಕಾರ ಸ್ನೇಹಿತರೆ.